ಅವರ ಎದುರು ಪಾರ್ಟಿ ಯಾರು? ಚೌಟು, ಏನು ಚೌಟ, ಅದು ಏನು ಇಲ್ಲ ಇವರ ಎದುರಿಗೆ, ಏನು ಇಲ್ಲ ಅವರು.
ಈ ಸರಿ ನಮ್ಮ ಕಾಂಗ್ರೆಸ್ ಅವರೆಲ್ಲ ಒಳ್ಳೆಯ ಇದು ಮಾಡ್ತಾರೆ, ನಮಗೆ ಎಲ್ಲ 2000 ಎಲ್ಲ ಕೊಡ್ತಾರೆ. ಅವರನ್ನು ಓಟ್ ಹಾಕಿ ನಮ್ಮನ್ನು ಗೆಲ್ಲಿಸಬೇಕು.
ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಆರ್ ಪೂಜಾರಿ ಅವರು ಕ್ಷೇತ್ರದಾದ್ಯಂತ ಅಬ್ಬರದ ಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಅದರ ಭಾಗವಾಗಿ mangaluru ಉತ್ತರ ವಿಧಾನಸಭಾ ಕ್ಷೇತ್ರ ಸುರತ್ಕಲ್ ಹಾಗೂ ಗುರುಪುರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಇನಾಯತ್ ಅಲಿ ಅವರ ನೇತೃತ್ವದಲ್ಲಿ ಪದ್ಮರಾಜ್ ಆರ್ ಪೂಜಾರಿ ಅವರಿಂದ ಬೃಹತ್ ರೋಡ್ ಶೋ ನಡೀತಾ ಇದೆ. ಇದಕ್ಕೆ ಸಾವಿರಾರು ಕಾಂಗ್ರೆಸ್ ಕಾರ್ಯಕರ್ತರು ಭಾಗವಹಿಸ್ತಾ ಇದ್ದಾರೆ. ನಾವು ಕೂಡ ಇಲ್ಲಿಗೆ ಬಂದಿದ್ದೇವೆ. ಇಲ್ಲಿ ಬಂದಿರುವಂತಹ ಕಾಂಗ್ರೆಸ್ ಕಾರ್ಯಕರ್ತರನ್ನ ನಾವು ಮಾತಾಡಿಸುವ ಬನ್ನಿ.
ಮತ್ತೆ ಅಕ್ಕಿ ಎಲ್ಲ ಬರ್ತಾ ಉಂಟು. ತುಂಬ ಹೆಲ್ಪ್ ಆಗಿದೆ ಕಾಂಗ್ರೆಸ್ನಲ್ಲಿ. ತುಂಬ ಖುಷಿಯಾಗಿದೆ. ಎಲ್ಲ ಎಲ್ಲ ತುಂಬ ಜನರೆಲ್ಲ ಬಂದಿದ್ದಾರೆ, ತುಂಬ ಖುಷಿಯಾಗಿದೆ. ಇನ್ನು ತುಂಬ ತುಂಬ ಖುಷಿ ಆಗಬೇಕು ನಮಗೆ.
ಅವರು ಒಂದು ಲಕ್ಷಕ್ಕೆ ಮೇಲಕ್ಕಿಂತ ಒಂದು ವಿನ್ ಆಗ್ಬೇಕು, ವಿನ್ ಆಗ್ತಾರೆ.
ಎಲ್ಲ ಮಾರಿ ಆಗಿದೆ ಈಗ. ಇನ್ನು ಅವರಿಗೆ ಮಾರ್ಲಿಕ್ಕಿರುವುದು ಖಾಲಿ ಕಡಲಿನ ನೀರು.
ಸ್ಪರ್ಧಾ ಕಣದಲ್ಲಿದ್ದಾರೆ. ಅತ್ಯಂತ ಅಧಿಕ ಮತದಿಂದ ಅವರು ವಿಜಯಶಾಲಿ ಆಗಲಿಕ್ಕಿದ್ದಾರೆ.
ನಮ್ಮ ಒಳ್ಳೆ ಕ್ಯಾಂಡಿಡೇಟ್, ತುಂಬ ತುಂಬ ಕೆಲಸ ಮಾಡುವವರು. ಅವರು ವಿನ್ ಆಗಬೇಕು. ನಾವೆಲ್ಲ ಪ್ರಯತ್ನ ಪಡ್ತೇವೆ, ಅವರು ವಿನ್ ಆಗಲೇಬೇಕು. ಅವರು ಒಂದು ಲಕ್ಷಕ್ಕೆ ಮೇಲಕ್ಕಿಂತ ಒಂದು ವಿನ್ ಆಗಬೇಕು, ವಿನ್ ಆಗ್ತಾರೆ. ತುಂಬ ತುಂಬ ಹೆಲ್ಪ್ ಆಗಿದೆ, ಎಲ್ಲರಿಗೂ ಹೆಲ್ಪ್ ಆಗಿದೆ. ತುಂಬ ಗ್ಯಾರಂಟಿಗಳು 2000 ಇರ್ಬೋದು, ಮತ್ತು bus current free, current highest free, ತುಂಬ ಮಂದಿ ಅದರ ಲಾಭ ಪಡೀತಿದ್ದಾರೆ. 2000 ತುಂಬ ಜನ ಲಾಭ ಪಡೀತಿದ್ದಾರೆ. ಮತ್ತು ನಮ್ಮದು ಬಸ್ ತುಂಬ ಅದು ಸಾಧಾರಣ ಮ್ಯಾಕ್ಸಿಮಮ್ ಜನ ಲಾಭ ಪಡೆದಿದ್ದಾರೆ ಅದರಲ್ಲಿ. ಎಜುಕೇಷನ್ 3000, ಮತ್ತು ಅವ್ರದ್ದು ಡಿಪ್ಲೊಮಾ ಕಲಿತವರಿಗೆ 1500, ಅದು ತುಂಬ ಉಪಯೋಗ ಆಗಿದೆ ಎಲ್ಲರಿಗೂ.
ಈ ಸರಿ ನಮ್ಮ ಕಾಂಗ್ರೆಸ್ ಅವರೆಲ್ಲ ಒಳ್ಳೆಯ ಇದು ಮಾಡ್ತಾರೆ, ನಮಗೆ ಎಲ್ಲ 2000 ಎಲ್ಲ ಕೊಡ್ತಾರೆ. ಅವರನ್ನು ಓಟ್ ಹಾಕಿ ನಮ್ಮನ್ನು ಗೆಲ್ಲಿಸಬೇಕು. ಅವರು ಒಳ್ಳೆ ಜನರಂತೆ, ಅವರು ವೋಟ್ ಮಾಡಿ ಅವರು ವಿನ್ ಮಾಡಿ ನಮ್ಮನ್ನು ಒಂದು ಒಳ್ಳೆ ಇದರಲ್ಲಿ ತರಬೇಕು, ಅವರು ತರ್ತಾರಂತ ಹೇಳಿದ್ದಾರೆ.
ನಮ್ಮ ಕ್ಷೇತ್ರದ ಈ ಒಂದು ದಕ್ಷಿಣ ಕನ್ನಡ ಕ್ಷೇತ್ರ ಲೋಕಸಭಾ ಅಭ್ಯರ್ಥಿಯಾಗಿ ಪದ್ಮರಾಜ ರಾಮಯ್ಯರವರು ಸ್ಪರ್ಧಾ ಕಣದಲ್ಲಿದ್ದಾರೆ. ಅತ್ಯಂತ ಅಧಿಕ ಮತದಿಂದ ಅವರು ವಿಜಯಶಾಲಿ ಆಗಲಿಕ್ಕಿದ್ದಾರೆ. ಇನಾಯತ್ ಅಲಿ ಅವರ ನೇತೃತ್ವದಲ್ಲಿ ಈ ಸುರತ್ಕಲ್ ಮತ್ತು ಗುರುಪುರ ಬ್ಲಾಕ್ ವತಿಯಿಂದ ಈ ಒಂದು ರ್ಯಾಲಿ ನಡೀತಾ ಉಂಟು. ಇಲ್ಲಿ ಸಮಾವೇಶ ನಡೀಲಿಕ್ಕೆ ಉಂಟು. ಎಲ್ಲ ನಮ್ಮ ಬಂಧುಗಳು ಇಲ್ಲಿ ಸೇರಿದ್ದಾರೆ. ವಿಶೇಷವಾಗಿ ಈ ಒಂದು ರ್ಯಾಲಿಯಲ್ಲಿ ನಮ್ಮ ಹಿತೈಷಿಗಳು, ಪಕ್ಷಕ್ಕಿಂತಲೂ ಜಾಸ್ತಿ ನಮ್ಮ ಹಿತೈಷಿಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ನಿಜಕ್ಕೂ ಇದೊಂದು ಒಳ್ಳೆಯ ಒಂದು ಸಂದರ್ಭ ಅಂತ ಹೇಳ್ಬೋದು. ನಮ್ಮ ಪದ್ಮರಾಜರು ಗೆದ್ದೇ ಗೆಲ್ತಾರೆ. ಈ ಸಾರಿ ನಮ್ಮ ಈ ಒಂದು ದಕ್ಷಿಣ ಕನ್ನಡದಲ್ಲಿ ವಿಜಯದ ಪತಾಕೆಯನ್ನು ಈ ಕಾಂಗ್ರೆಸ್ ಹಾರಿಸ್ತದೆ ಅಂತ ನಮ್ಮ ನಂಬಿಕೆ.
ಒಂದು 3 ಲಕ್ಷದ ಅಂತರದಿಂದ ವಿನ್ ಆಗ್ಬೋದಂತ ನಮಗೆ ಧೈರ್ಯ ಉಂಟು. ಯಾಕೆಂದರೆ ನಮ್ಮ ಸರ್ಕಾರ ಬಡವರ ಪಕ್ಷ, ಅದಕ್ಕೋಸ್ಕರ ನಾವು ಕಾಂಗ್ರೆಸ್ಗೆ ನಮ್ಮ ಬಂಧುತ್ವ ಸರ್ಕಾರ, ಹಿಂದುತ್ವ, ನಾವು ಹಿಂದೂಗಳಾಗಿ, ನಾವು ಹಿಂದೂ ಆಗಿ ನಾವು ಬಂಧುತ್ವ ಸರ್ಕಾರ ನಮ್ಮದು.
ನಮಗೆ ಕಾಂಗ್ರೆಸ್ ಹೆಲ್ಪ್ ಆಗಿದೆ. ತಿಂಗಳಿಗೆ 2000 ಹಣ ಬರ್ತಾ ಉಂಟು, ಮತ್ತು ಅಕ್ಕಿ ಹಣ ಬರ್ತಾ ಉಂಟು. ತುಂಬ ಹೆಲ್ಪ್ ಆಗಿದೆ ಕಾಂಗ್ರೆಸ್ನಲ್ಲಿ. ತುಂಬ ಖುಷಿಯಾಗಿದೆ. ಎಲ್ಲ ಎಲ್ಲ ತುಂಬ ಜನರೆಲ್ಲ ಬಂದಿದ್ದಾರೆ, ತುಂಬ ಖುಷಿಯಾಗಿದೆ. ಇನ್ನು ತುಂಬ ತುಂಬ ಖುಷಿಯಾಗಬೇಕು ನಮಗೆ. ರಾಹುಲ್ ಗಾಂಧಿ ಸರ್ಕಾರ ಬರಬೇಕೆಂದು ನಾವು ಪ್ರಾರ್ಥಿಸಿದ್ದೇವೆ.
ಈ ಚುನಾವಣೆಯಲ್ಲಿ ನಮ್ಮ ಪದ್ಮರಾಜ್ ಪೂಜಾರಿ, ಆರ್ ಪೂಜಾರಿ ಅವರು ಗೆಲುವು ಕಣ್ನಿಶ್ಚಿತ. ಮುಖ್ಯವಾಗಿ ಏನಂದರೆ ಮೋದಿಯ ದಬ್ಬಾಳಿಕೆ ಏನು ಅವರು ಮಾಡುವ ಕಾರ್ಯ ಜನರಿಗೆ ಯಾರಿಗೂ ಹಿಡಿಸುವುದಿಲ್ಲ. ಮುಖ್ಯವಾಗಿ ಅವರು ಈಗ ನಮ್ಮ ದೇಶವನ್ನು ಮಾರ್ತಾ ಇದ್ದಾರೆ, ಎಲ್ಲ ಮಾರಿದ್ದಾರೆ. ಬಸ್ ಮಾರಿ, ಇದು ಏನು ಏರ್ಪೋರ್ಟ್ ಮಾರಿದ್ದಾರೆ, ಎಲ್ಲ ಮಾರಿ ಆಗಿದೆ. ಈಗ ಇನ್ನು ಅವರಿಗೆ ಮಾರಲಿಕ್ಕಿರುವುದು ಖಾಲಿ ಕಡಲಿನ ನೀರು, ಅದನ್ನು ಮಾರಿದರೆ ಆಯಿತು. ಅವರ ಎದುರು ಪಾರ್ಟಿ ಯಾರು? ಚೌಟು, ಏನು ಚೌಟ, ಅದು ಏನೂ ಇಲ್ಲ ಇವರ ಎದುರಿಗೆ, ಏನೂ ಇಲ್ಲ ಅವರು.
ಒಳ್ಳೆ ಇಮೇಜ್ ಇರುವಂಥ ಒಬ್ಬ ಅಭ್ಯರ್ಥಿ ಪದ್ಮರಾಜ್ ಅವರು ನಮಗೆ ಸಿಕ್ಕಿದ್ದಾರೆ. ಇವರು ಅತ್ಯಧಿಕ ಬಹುಮತದಿಂದ ಲೋಕಸಭೆಗೆ ಆಯ್ಕೆ ಆಗ್ತಾರೆ ಅಂತ ನನಗೆ ಖಂಡಿತವಾಗಿ ಭರವಸೆ ಇದೆ. ಇವರ ಆಯ್ಕೆಯನ್ನು ನಮ್ಮ ಇಲ್ಲಿ ಬಂದ ಜನಸ್ತೋಮವೇ ನಮಗೆ ಇದೊಂದು ಸಾಕ್ಷಿಯಾಗಿದೆ. ಆದುದರಿಂದ ನಾನು ಅವರ ಗೆಲುವು ಶತಸಿದ್ಧ ಎಂದು ನಾನು ಭಾವಿಸ್ತೇನೆ. ನಮ್ಮ ರ್ಯಾಲಿಯಲ್ಲಿ ನಮಗೆ ಲೆಕ್ಕಕ್ಕೆ ಖಂಡಿತವಾಗಿ ಸಿಗಲಿಕ್ಕೆ ಕಷ್ಟ. ಒಂದು ಖಂಡಿತವಾಗಿ ಒಂದು 25,000ಕ್ಕಿಂತ ಮೇಲೆ ಜನ ಇದ್ದಾರೆ.
ಆ ಸಿದ್ದರಾಮಯ್ಯ ಸರ್ಕಾರದವರು 2000 ರೂಪಾಯಿ ಫೆಸಿಲಿಟಿ ಕೊಟ್ಟಿದ್ದಾರಲ್ಲ ಎಲ್ಲರಿಗೆ, ಅದರಿಂದ ತುಂಬ ಜನಕ್ಕೆ ಉಪಕಾರ ಆಗಿದೆ. ಆದರೆ BJP ಅವರು ಹೇಳ್ತಾ ಇದ್ದಾರೆ ಅದು ಅವರು ಸುಮ್ಮನೆ ನಮ್ಮ ಹಣವೇ ಕೊಟ್ಟು ಬಿಟ್ಟದಂತ. ಆದರೆ ನಾನು ಹೇಳೋದಂದರೆ ಬಡವರಿಗೆ ಕೆಲವರಿಗೆ ತುಂಬ ಅದು ಪ್ರಯೋಜನ ಆಗಿದೆ. ಮತ್ತು ಕರೆಂಟ್ ಬಿಲ್ ಫ್ರೀ, ಮತ್ತು ಅಕ್ಕಿದು ಹಣ ಎಲ್ಲ ಬೀಳ್ತದೆ, ಅದರಲ್ಲಿ ಬಡವರಿಗೆ ತುಂಬ ಪ್ರಯೋಜನ ಆಗಿದೆ. ಲೋಕಸಭಾ ಅಭ್ಯರ್ಥಿ ಅಂದರೆ ಅವರು ಲಾಯರ್ ಅಲ್ಲ, ಒಳ್ಳೆ ಕಲ್ತಿದ್ದಾರೆ, ಒಳ್ಳೆ ತಿಳುವಳಿಕೆ ಮಾಡಿದ್ದಾರೆ, ತಿಳುವಳಿಕೆ ಇದ್ದವರು.